ಶನಿವಾರ ಸಂತೆಯಲ್ಲಿ ಲೋಕಸಭಾ ಚುನಾವಣೆಯ ಮತದಾನ ದಿನ ನಡೆದ ಗಲಭೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಮೇಲೆ ಸುಳ್ಳು ಮೊಕದ್ದಮೆ ದಾಖಲಿಸಲಾಗಿದೆ ಎಂದು ಬ್ಲಾಕ್ ಕಾಂಗ್ರೆಸ್ ಆರೋಪಿಸಿದೆ. ಮತದಾನ ದಿನದಂದು ಕಾಂಗ್ರೆಸ್ ಕಾರ್ಯಕರ್ತ ಗಂಗಾಧರ್ ಎಂಬುವರ ಮೇಲೆ ಬಿಜೆಪಿಯ ರಘು, ಹರೀಶ್ ಅವರು ಹಲ್ಲೆ ನಡೆಸಿದ್ದಾರೆ. ಗಾಯಾಳು ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆದ ಸಂದರ್ಭ ಪೊಲೀಸರು ಆಗಮಿಸಿ ಹೇಳಿಕೆ ಪಡ್ಕೊಂಡಿದ್ದಾರೆ. ಹಲ್ಲೆ ನಡೆಸಿದ ಹರೀಶ್ ಹಾಗೂ ರಘು ಅವರು ಪೊಲೀಸ್ ಠಾಣೆಗೆ ತೆರಳಿ ದೂರು ನೀಡಿದ್ದಾರೆ ಎಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಿಬಿ ಸತೀಶ್ ಹೇಳಿದ್ದಾರೆ. ಆದರೆ ಶಾಸಕರೇ ಪೊಲೀಸರಿಗೆ ನಿರ್ದೇಶನ ನೀಡಿ ಬಿಜೆಪಿ ಕಾರ್ಯಕರ್ತರ ವಿರುದ್ಧ ಮೊಕದ್ದಮೆ ದಾಖಲಿಸಿದ್ದಾರೆ ಎಂದು ಬಿಜೆಪಿ ಮಾಡ್ತಾ ಇರುವ ಆರೋಪ ಸತ್ಯಕ್ಕೆ ದೂರವಾಗಿದೆ. ಕಾಂಗ್ರೆಸ್ ಕಾರ್ಯಕರ್ತನ ಮೇಲೆ ಹಲ್ಲೆ ನಡೆಸಿದ ಬಿಜೆಪಿಯವರೇ ಪೊಲೀಸರಿಗೆ ಸುಳ್ಳು ದೂರು ನೀಡಿದ್ದಾರೆ ಎಂದರು. ಘಟನೆ ನಡೆದ ಸಂದರ್ಭ ಸಿಸಿ ಕ್ಯಾಮೆರಾ ದೃಶ್ಯಾವಳಿಗಳನ್ನು ಪರಿಶೀಲಿಸಿ ಪೊಲೀಸರು ಕ್ರಮವನ್ನು ಜರುಗಿಸಬೇಕು. ಕಾರ್ಯಕರ್ತರ ಹಿತ ಕಾಪಾಡಲು ಕಾಂಗ್ರೆಸ್ ಸದಾ ಸಿದ್ಧವಿದೆ. ಶಾಸಕರು ಇಡೀ ಕ್ಷೇತ್ರದ ಜನತೆಗೆ ಶಾಸಕರಾಗಿದ್ದಾರೆ. ಅವರು ಎಂದಿಗೂ ದೇಶ ರಾಜಕಾರಣ ಮಾಡಿಲ್ಲ. ಈ ಪ್ರಕರಣದಲ್ಲೂ ಶಾಸಕರು ಮಧ್ಯ ಪ್ರವೇಶಿಸಿಲ್ಲ. ಆದರೂ ಬಿಜೆಪಿಯವರು ವೃಥಾ ಆರೋಪ ಮಾಡ್ತಾ ಇರುವುದು ಸರಿಯಲ್ಲವೆಂದರು.
ಎಲ್ಲ ವಿಚಾರಗಳಿಗೂ ಯಾರು ಹೋಗಬಾರ್ದು, ಎಲ್ಲ ಸೀಮಿತವಾಗಿರ್ತದೆ. ಇವ್ರೇನು ಮಾಡ್ತಾ ಇದ್ದಾರೆ ಅಂತಂದ್ರೆ, ಮೊನ್ನೆ ಈ ವಿಚಾರದಲ್ಲಿ ಅವ್ರ ಬೂತಿ ಸಂಬಂಧಪಟ್ಟ ವಿಚಾರ ಅಲ್ಲ ಇದು. ಈಗ ನಾವೆಲ್ಲ ಡಿಸ್ಟ್ರಿಕ್ಟ್ ಕಾಂಗ್ರೆಸ್ ಕಮಿಟಿಲಿ ಇದ್ರು ಸಮೇತ ನಾವು ನಮ್ಮ ನಮ್ಮ ಬೂತಲ್ಲಿ ಕೆಲಸ ಮಾಡ್ತೀವಿ. ಅವ್ರು ಗಂಗಾಧರ್ ಅವರು ಗಂಗಾಧರ್ ಬೂತಲ್ಲಿ ಕೆಲಸ ಮಾಡ್ತಾರೆ. ಈ ರಘು ಮತ್ತೆ ಹರೀಶ್ ಅನ್ನೋರು ಆ ಗುಂಡ್ರಾಬಳ್ಳೆ ಬೂತಿಗೆ ಬಂದಿದ್ದಾರೆ. ಗುಂಡ್ರಾಬಳ್ಳೆ ಬೂತಲ್ಲಿ ಅವರಿಗೆ ಓಟ್ ಇಲ್ಲ ಇಬ್ಬರಿಗೂ. ಅಲ್ಲಿ ಉದ್ದೇಶಪೂರ್ವಕವಾಗಿ ಅವ್ರಿಗೆ ಗಲಾಟೆ ಮಾಡೋದು ಉದ್ದೇಶದಿಂದ ಬಂದಿರೋದು. ಯಾವುದೇ ರೀತಿಯ ಅವ್ರ ಮೇಲೆ ಹಲ್ಲೆ ಆಗಲಿ ಅಥವಾ ಅವ್ರ ಫೋನ್ ಕಸ್ಕೊಳ್ಳೋದಾಗಲಿ ಅಥವಾ ಮೊಬೈಲ್ ಕ್ಯಾಮ್ರಾ ಕಸ್ಕೊಳ್ಳೋದಾಗಲಿ ಘಟನೆಗಳು ನಡೆದಿಲ್ಲ. ಅದು ಶುದ್ಧ ಸುಳ್ಳು. ಅದು ಸೂಕ್ತ ತನಿಖೆ ಮಾಡಿಸಿ, ಏನೋ ಪೊಲೀಸರ ಅಧಿಕಾರಿಗಳು ಸೂಕ್ತ ತನಿಖೆ ಮಾಡಿಸಿ ಅದ್ರ ಮೇಲೆ ಏನು ಬೇಕು ಸೂಕ್ತ ಕ್ರಮಗಳನ್ನ ತಗೊಳ್ಬೇಕು. ಅದರಲ್ಲಿ ಏನು ಅವರು ಕೇಸ್ ಕೊಟ್ಟಿದ್ರೆ ಅವ್ರನ್ನ ದೋಷಮುಕ್ತ ಮಾಡಬೇಕು ಅಂತ ನಾನು ಪೊಲೀಸ್ ಇಲಾಖೆಯವ್ರನ್ನ ಈ ಮೂಲಕ ಆಗ್ರಹಿಸ್ತೇನೆ.
ಆಡಳಿತ ಇರೋದು. ಆದರೆ ಈ ಯಾವುದೋ ವೈಯಕ್ತಿಕ ಕಾರಣಗಳಿಗೆ ಪಕ್ಷದ ಹೆಸರು ತಂದು ಪಕ್ಷದ ಮಧ್ಯೆ ಗಲಭೆ ಮಾಡುವಂಥ ಕೃತ್ಯ ನಾವು ಖಂಡಿತ ಬ್ಲಾಕ್ ಕಾಂಗ್ರೆಸ್ ಖಂಡಿಸ್ತದೆ. ಮತ್ತು ಯಾವುದೇ ಅಹಿತಕರ ಘಟನೆಗಳು ನಾವು ಅವಕಾಶ ಕೊಡೋದಿಲ್ಲ. ಈ ಮೂಲಕ ಪೊಲೀಸ್ ಇಲಾಖೆ ವಿನಂತಿಸ್ಕೊಳ್ಳೋದಿಷ್ಟೇ, ಈ ಕೇಸನ್ನ ಅತ್ಯಂತ ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡಿ ಮುಂದಿನ ದಿನ ಶನಿವಾರ ಸಂತೆಯಲ್ಲಿ ಯಾವುದೇ ರೀತಿಯ ಗಲಭೆ ಆಗದಂತೆ ನಮಗೆ ನ್ಯಾಯ ಕೊಡಿಸ್ಬೇಕು ಅಂತ ನಿಮ್ಮ ಪತ್ರಿಕೆ ಮೂಲಕ ನಾನು ಹೇಳ್ತೀನಿ.
ಗೋಷ್ಠಿಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಸದಸ್ಯ ಶರತ್ ಶೇಖರ್, ಜಿಲ್ಲಾ ಕಾಂಗ್ರೆಸ್ ಕಾರ್ಯದರ್ಶಿ ಜೆಎಲ್ ಜನಾರ್ದನ್, ಪ್ರಧಾನ ಕಾರ್ಯದರ್ಶಿ ಜೆಎಂ ಕಾಂತರಾಜು, ತಾಲೂಕು ವಕ್ತಾರ ಅಬ್ದುಲ್ ರಜಾಕ್ ಪಾಲ್ಗೊಂಡಿದ್ದರು.